ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ವಾಸುದೇವ್ ಶಾಸ್ತ್ರಿ ಮಾತನಾಡ್ತಿರೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಂದರೆ, ನೀವು ಯಾರನ್ನಾದರೂ ಇಷ್ಟಪಡ್ತಿದ್ದೀರಾ ಅಥವಾ ಇಷ್ಟಪಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆದರೆ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ. ಸಂಭೋಗ ವಶೀಕರಣ ಮಾಡ್ಕೋಬೇಕಂದ್ರೆ ಅವ್ರಿಗೆ ಈ ಒಂದು ಮಾತು ಹೇಳೋಕ್ಕೆ ಆಗ್ತಾಯಿಲ್ಲ, ನಾಚಿಕೆ ಆಗ್ತಿದೆ, ಭಯ ಪಡ್ತಾ ಇದ್ದೀವಿ ಅಂದರೆ ವೀಕ್ಷಕರೇ, ಈ ತಂತ್ರವನ್ನು ಮಾಡಿ. ಏನದು ತಂತ್ರ ಅಂದರೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಇದ್ದರೂ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಅದಕ್ಕೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು ವೀಕ್ಷಕರೇ, ನೀವು ಏನಪ್ಪ ಮಾಡಬೇಕಂದ್ರೆ, ನಿಮ್ಮ ಉಗುರು ನಿಮ್ಮ ಉಗುರು ಮೇಲೆ ವೀಕ್ಷಕರೇ ಆದಷ್ಟು ಅವರ ಹೆಸರನ್ನು ಬರಿಬೇಕಾಗ್ತದೆ. ಆ ಉಗುರನ್ನು ಕಿತ್ಕೊಂಡ್ಬಿಟ್ಟು ಆದಷ್ಟು ಎಷ್ಟಾಗುತ್ತೆ ನಿಮ್ಮ ಕೈಯಿಂದ ಅಷ್ಟು ಆ ಉಗುರಿನ ಆ ಉಗುರ ಮೇಲೆ ನಿಮ್ಮ ಹೆಸರನ್ನು ಬರೆದು ಬಿಟ್ಟು ನೀವು ಏನು ಮಾಡಬೇಕಂದ್ರೆ, ಒಂದು ಚಿಕ್ಕ ಹಾಳೆ ಆಗಿರ್ಬೋದು, ಆ ಹಾಳೆಯಲ್ಲಿ ಆ ಒಂದು ಉಗುರನ್ನು ಹಾಕಿ ವೀಕ್ಷಕರೇ ಅದನ್ನು ಫೋಲ್ಡ್ ಮಾಡಿ ನೀವು ಎಡಗೈಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಅವರ ಹೆಸರ ಮೇಲೆ ಒಂದು ಸರಳವಾದ ಮಂತ್ರ ಹೇಳಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ನಾನು ಅವ್ರ ಹೆಸರು ಗೀತಾ ಅಂತ ಅಂದ್ಕೊತೀನಿ. ಓಂ ಕಾಮೋ ಸಂಮೋಹಿನಿ ಕ್ಲೀಂ ಕ್ಲೀಂ ರೀಂ ರೀಂ ಗೀತಾ ವಶಂ ಗೀತಾ ವಶಂ ಅಂತ ಫಟ್ ಸ್ವಾಹ ಅಂತ ಹೇಳಿ ವೀಕ್ಷಕರೇ, ಆ ಹಾಳೆಯನ್ನು ಏನಿರುತ್ತೆ ನೋಡಿ, ಮೂರು ರಸ್ತೆ ಸೇರೋ ಜಾಗದಲ್ಲಿ ಬಿಸಾಕಿ ಬನ್ನಿ ಸಾಕು. ನೀವು ನೋಡಿ, ಕೇವಲ ಎರಡು ದಿನದಲ್ಲಿ ಅವರಾಗ ಅವರೇ ವಶ ಆಗಿರ್ತಾರೆ ವೀಕ್ಷಕರೇ. ಹೌದು, ನಾನು ಹೇಳಿದ್ನಲ್ಲ, ಆ ಉಗುರನ್ನು ಈ ಥರ ಆ ಮಂತ್ರ ಪಠನೆ ಮಾಡಿ. ನಮಸ್ಕಾರ, ಧನ್ಯವಾದ.